Hi friends, welcome back to my channel. ಇವತ್ತು ನಮ್ಮ ಊರಲ್ಲಿ ಪುದ್ದರ್ ಅಂದರೆ ತೆನೆ ಹಬ್ಬ. ನಾವಿಲ್ಲಿ ಪುದ್ದರ್ ಅಂತ ಹೇಳೋದು ತೆನೆ ಹಬ್ಬ. ಈಗ ತೆನೆ ತರಲಿಕ್ಕೆ ಹಸ್ಬೆಂಡ್ ಹೋಗಿದ್ದಾರೆ. ಇಲ್ಲಿ ಕೆಳಗಡೆ ದೈ ದೈವಸ್ಥಾನ ಉಂಟಲ್ಲ, ಅಲ್ಲಿ ಕೊಡ್ತಾರೆ. ಅಲ್ಲಿ ಪೂಜೆಯಾಗಿ ಮತ್ತೆ ತೆನೆ ಕೊಡ್ತಾರೆ, ಅದನ್ನು ತಗೊಂಡು ಬರಲಿಕ್ಕೆ ಹೋಗಿದ್ದಾರೆ. ನೋಡಿ, ತುಳಸಿ ಕಟ್ಟೆಯಲ್ಲಿ ಉಂಟಲ್ಲ, ಇದು ಹಲಸಿನ ಎಲೆ, ಮಾವಿನ ಎಲೆ ಮತ್ತು ಮುಳ್ಳು ಸೌತೆ ಮತ್ತು ಹರಿವೆ, ಇನ್ನೊಂದು ಕೆಸುವಿನ ಎಲೆ, ಇಷ್ಟನ್ನು ಇಟ್ಟಿರ್ತೇವೆ ನಾವಿಲ್ಲಿ. ಚಹಾ ಕೂಡ ಕುದೀತಾ ಉಂಟು ಬೆಳಗಿದ್ದು. ಇವತ್ತು ನಮಗೆ ಬೆಳಗ್ಗೆ ತಿಂಡಿ ಪುಳಿಯೋಗರೆ. ಪುಳಿಯೋಗರೆ ಈಸಿಯಾಗಿ ಬೇಗ ಆಗಿ ಹೋಗ್ತದಲ್ಲ, ಹಾಗಾಗಿ ಇವತ್ತು ಪುಳಿಯೋಗರೆ ಮಾಡಿದ್ದು. ಇವತ್ತು ನಾವು ವೆಜ್, ಇವತ್ತು ನಾನ್ ವೆಜ್ ತಿನ್ನೋದಿಲ್ಲ. ನೋಡಿ, ಇದೇ ತೆನೆ, ಇದನ್ನು ಈಗ ತಗೊಂಡು ಬಂದರು. ತೆನೆ ನಾವಿಲ್ಲಿ ಕುರಾಲ್ ಅಂತ ಹೇಳುದು, ಅಂದರೆ ಭತ್ತ ಇರ್ತದಲ್ವ, ಅದರದ್ದು ತೆನೆ ಇದು. ನೋಡಿ, ಭತ್ತದ ತೆನೆಗೆ ನಾವಿಲ್ಲಿ ಕುರಾಲ್ ಅಂತ ಹೇಳೋದು ತುರು ತುಳುವಿನಲ್ಲಿ. ಹಾಗಾಗಿ ನಾವು ಕುರಾಲ್ ಪರ್ಬ ಅಂತ ಹೇಳ್ತೇವೆ, ಪುದ್ದಾರ್ ಅಂತ ಕೂಡ ಹೇಳ್ತೇವೆ. ನೋಡಿ, ಈ ರೀತಿ ದೇವ ಅದು ತುಳಸಿ ಕಟ್ಟೆ ಹತ್ರ ಪೂಜೆ ಮಾಡಿ ಮತ್ತೆ ಒಳಗೆ ತಗೊಂಡು ಹೋಗೋದು. ತುಳಸಿ ಕಟ್ಟೆ ಹತ್ರ ಇಟ್ಟು ಹೀಗೆ ಪೂಜೆ ಮಾಡಿ ಮತ್ತೆ ದೇವ ನಮಗೆ ಒಳಗೆ ದೇವರ ಫೋಟೋ ಇರ್ತದಲ್ವ, ದೇವರ ಸ್ಟ್ಯಾಂಡ್ ಇರ್ತದೆ, ಅಲ್ಲಿ ಕೆಳಗೆ ಇಟ್ಟು ಆಮೇಲೆ ಎಲ್ಲಿ ಎಲ್ಲ ಕಟ್ಟಲಿಕ್ಕುಂಟು ಎಲ್ಲ ಕಡೆ ಕಟ್ಟಿಕೊಂಡು ಬರೋದು. ದೇವರ ಫೋಟೋಗೆ, ಆಮೇಲೆ ದೈವ ದೇವರಿಗೆ, ಮತ್ತು ಗೋಡ್ರೇಜಿಗೆ. ಹಾಗೆ ಇದ್ದರೆ ಕಟ್ಬೋದು, ಇಲ್ಲದಿದ್ದರೆ ದ ಇದು ದೇವರದ್ದು ಫೋಟೋ ಇರ್ತದಲ್ವ, ಅಲ್ಲಿ ಒಂದು ಕಟ್ಟಿದರೂ ಸಾಕಾಗ್ತದೆ. ನೋಡಿ, ಈ ರೀತಿ ಉಂಟಲ್ಲ ಹಲಸಿನ ಎಲೆ ಮತ್ತು ಮಾವಿನ ಎಲೆ, ಅದರ ಮೇಲೆ ಈ ತೆನೆ ಉಂಟಲ್ಲ, ಇದು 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 ಬಿದಿರಿದ್ದು ಎಲೆ ಉಂಟಲ್ಲ, ಅದು ಕೂಡ ಇಡ್ತಾರೆ. ಈ ಮೂರು ಎಲೆ ಜೊತೆ ತೆನೆ ಇದನ್ನು ಒಟ್ಟು ಮಾಡಿ ಕಟ್ಟುದು. ಇದನ್ನು ನಾವು ಮನೆಗೆ ಕಟ್ಟುದು. ಒಂದು ಕಟ್ಟಿದರೂ ಸಾಕಾಗ್ತದೆ, ನಮಗೆ ಇಲ್ಲಿ ಸಿಗ್ತದಲ್ಲ, ಹಾಗಾಗಿ ನಾವು ಇರುವಷ್ಟನ್ನು ಎಲ್ಲಿ ಬೇಕಲ್ಲಿ ಕಟ್ತೇವೆ. ಇಲ್ಲದಿದ್ದರೆ ಇಷ್ಟು ಸಿಕ್ಕಿದ್ರು ನಾವು ಮನೆಗೆ ಕಟ್ತೇವೆ, ಒಂದು ಕಡ್ಡಿ ಸಿಕ್ಕಿದ್ರು. ಅಂದರೆ ಇದೆಂತ ಗೊತ್ತುಂಟಾ, ಪುದ್ದಾರ್ ಅಂತ ಹೇಳ್ತೇವಲ್ಲ, ಇದು ದೇವಸ್ಥಾನದಲ್ಲಿ ಕೂಡ ಸಿಗ್ತದೆ. ಕೆಲವೊಂದು ಊರಿನಲ್ಲಿ ಕೆಲವೊಂದು ರೀತಿ ಸಿಗ್ತದೆ. ನಮಗಿಲ್ಲಿ ಪೊಳಲಿಯಲ್ಲಿ ಸಿಗ್ತದೆ, ಆವಾಗ ನಾವು ಮಾಡುವುದಿಲ್ಲ. ಇಲ್ಲಿ ನಮ್ಮದು ಊರಿದ್ದೇ ದೈವ ದೇವರು ಉಂಟಲ್ಲ, ಇಲ್ಲಿ ನಮಗೆ ಸಿಗುದು. ಇದು ನಮಗೆ ಈಗ ದಸರಾ ಹಬ್ಬ ಅಲ್ವಾ, ಹಾಗಾಗಿ ಈ ಟೈಮಲ್ಲಿ ಜಾಸ್ತಿ ನಾವು ಇಲ್ಲಿ ಪುದ್ದಾರ್ ಮಾಡೋದು. ಈಗ ಇವತ್ತು ವೆಜ್, ನಮಗೆ ವೆಜ್ ಊಟ, ನಾನ್ ವೆಜ್ ತಿನ್ನುವುದಿಲ್ಲ. ಹೊಸ ತೆನೆಯಿಂದ ಉಂಟಲ್ಲ ಒಂದು ನಾಲ್ಕು ಅಕ್ಕಿ ಕಾಳು ತೆಗೆದು ಸೀಯಾಳಕ್ಕೆ ಹಾಕಿ ಆ ಸೀಯಾಳದ ನೀರನ್ನು ನಾವು ದೈವ ದೇವರಿಗೆ ಮತ್ತು ದೇವರಿಗೆ ಇಡ್ತೇವೆ. ಆಮೇಲೆ ಅದನ್ನು ನಾವು ಮನೆಯವರೆಲ್ಲ ಒಟ್ಟಿಗೆ ಸೇರಿ ಕುಡಿತೇವೆ ಅದನ್ನು. ಈಗ ಅಡಿಗೆಗೆ ರೆಡಿ ಮಾಡ್ತಾ ಇದ್ದೇನೆ. ನಾನೀಗ ಬೆಂಡೆಕಾಯಿ ಮತ್ತು ಅಂಬಟೆ ಉಂಟಲ್ಲ, ಅದಕ್ಕೆ ರುಬ್ಬಲಿಕ್ಕೆ ಹಾಕಿದ್ದೇನೆ. ಮೆಣಸು, ಕೊತ್ತಂಬರಿ, ಜೀರಿಗೆ, ಆಮೇಲೆ ಸ್ವಲ್ಪ ಒಂದು ಚೂರು ತೆಂಗಿನಕಾಯಿ ಅಷ್ಟೇ, ಅದನ್ನು ರುಬ್ಬಿ ಮಸಾಲೆ ತೆಗೆದಿಟ್ಟಿದ್ದೇನೆ. ಇದೀಗ ಸಾಂಬಾರಿಗೆ ರುಬ್ಬಲಿಕ್ಕೆ ಹಾಕಿದ್ದು. ಇದಕ್ಕೆ ಒಂದು ಇಡೀ ತೆಂಗಿನಕಾಯಿ, ಆಮೇಲೆ ಕೊತ್ತಂಬರಿ, ಜೀರಿಗೆ, ಮೆಣಸು, ಸ್ವಲ್ಪ ಹುಳಿ ಕೂಡ ಹಾಕಿದ್ದೇನೆ. ಇದೀಗ ಸಾರಿಗೆ ಅತ್ತೆ ಕಟ್ ಮಾಡಿ ಕೊಡ್ತಾ ಇದ್ದಾರೆ ತರಕಾರಿ. ಅದು ನಾವಲ್ಲಿ ಇಟ್ಟಿದ್ವಲ್ಲ ತುಳಸಿ ಕಟ್ಟೆ ಹತ್ರ, ಎಂತ ಗೊತ್ತುಂಟ, ಕೇಸುವಿನ ಎಲೆ ಮತ್ತು ಹರಿವೆ ಸೊಪ್ಪು, ಅದನ್ನು ಅದರ ಜೊತೆ ಒಂದೆರಡು ನಾವು ಇದು ಹಾಕ್ತೇವೆ, ಎಂತ ನುಗ್ಗೆಕಾಯಿ, ಆಮೇಲೆ ಟೊಮೆಟೊ, ಇದರದ್ದು ಸಾಂಬಾರು ಮಾಡೋದು. ಇದನ್ನೀಗೆಲ್ಲ ಕಟ್ ಮಾಡಿ ಈಗ ಬೇಯಲಿಕ್ಕೆ ಇಟ್ಟಿದ್ದೇವೆ.
ಪುದ್ದಾರ್ ಅಂದರೆ ಉಂಟಲ್ಲ, ವೆಜ್ ಊಟ ಒಂದು ಮೂರು ಬಗೆ, ಐದು ಬಗೆ, ಏಳು ಬಗೆ ಹಾಗೆ ಮಾಡೋದು.
ದಾದೆ.
ಹೆಚ್ಚಿನವರು ಐದು ಬಗೆ ತರಕಾರಿದ್ದು ಪದಾರ್ಥ ಮಾಡ್ತಾರೆ. ನಾವು ಸಹ ಇವತ್ತು ಐದು ಬಗೆ ಮಾಡಬೇಕು ಅಂತಿದ್ದೇವೆ. ಒಂದು ಸಾಂಬಾರಿದೆ, ವೆಜ್ ಸಾಂಬಾರು. ಆಮೇಲೆ ಇದು ಅಂಬಟ್ಟೆ ಮತ್ತು ಬೆಂಡೆಕಾಯನ್ನು ಈಗ ಬೇಯಲಿಕ್ಕೆ ಇಡ್ತಾ ಇದ್ದೇನೆ ಪುಳಿ ಮುಂಚಿ ಮಾಡಲಿಕ್ಕೆ. ಇದರದ್ದು ಮಸಾಲೆ ಕೂಡ ರುಬ್ಬಿಯಾಗಿದೆ. ಇದೊಂದು ಐದು ನಿಮಿಷದಲ್ಲಿ ಒಟ್ಟಿಗೆ ಇಟ್ಟು ಬೇಯಲಿಕ್ಕೆ ಇಟ್ಟರೆ ಬೇಯ್ತದೆ. ಅಂಬಟ್ಟೆ ಒಟ್ಟು ಅಂಬಟ್ಟೆ ಜೊತೆಯೇ ಬೆಂಡೆಕಾಯನ್ನು ಕೂಡ ಬೇಯಲಿಕ್ಕೆ ಇಡಬೇಕು, ಆಗ ಅದು ಅಂಟು ಬರುವುದಿಲ್ಲ, ಲೋಳೆ ಥರ ಬರ್ತದಲ್ಲ ಅದು ಬರುವುದಿಲ್ಲ. ಇದು ಒಂದು ಐದು ನಿಮಿಷ ಬೆಂದ ನಂತರ ಇದಕ್ಕೆ ಮಸಾಲೆ ಹಾಕಿದರೆ ಇದು ಪುಳಿ ಮುಂಚಿ ರೆಡಿ ಆಗ್ತದೆ. ಪುದ್ದರಿಗುಂಟಲ್ಲ ನಾವಿಲ್ಲಿ ತಿಮಾರೆ ಅಂತ ಹೇಳ್ತೇವೆ, ಅಂದರೆ ಒಂದೆಳಗ ಉಂಟಲ್ಲ, ಒಂದೆಳಗ ಸೊಪ್ಪಿದ್ದು ಚಟ್ನಿ ಅದು ಫೇಮಸ್. ಅದು ಮಾಡಿಯೇ ಮಾಡ್ತಾರೆ, ಹೆಚ್ಚಿನವರು ಮಾಡ್ತಾರೆ, ಕೆಲವರಿಗೆ ಸಿಗುವುದಿಲ್ಲ ಅಲ್ಲ ಒಂದೆಳಗ. ಆದರೆ ನಮಗೆ ಇಲ್ಲಿ ಹಳ್ಳಿಯಲ್ಲಿ ಸಿಗ್ತದೆ, ನಾವು ಮಾಡ್ತೇವೆ ಅದನ್ನು. ಅದರದ್ದು ಚಟ್ನಿ ಮಾಡ್ತೇವೆ, ಅದು ಪುದ್ದರಿಗೊಂದು ಫೇಮಸ್. ಬೆಂಡೆಕಾಯಿ ಅಂಬಡೆ ಬೆಂದಿದೆ ನೋಡಿ. ಇದಕ್ಕೆ ಈ ಮಸಾಲವನ್ನು ಹಾಕ್ತೇನೆ. ಇದು ಪುಳಿ ಮುಂಚಿ ಮಸಾಲ, ಖಾರ ಖಾರವಾಗಿರುವಂಥ ಪುಳಿ ಮುಂಚಿ ಮಸಾಲ. ಇದಕ್ಕೊಂದು ಸಣ್ಣ ಪೀಸ್ ಬೆಲ್ಲ ಕೂಡ ಹಾಕ್ತೇನೆ ನಾನು. ಆಮೇಲೆ ಎಂತ ಗೊತ್ತ, ಊರಿದ್ದು ಬೆಂಡೆಕಾಯಿ ಜಾಸ್ತಿ ನಾವು ಪಲ್ಯದು ಮಾಡೋದು ಯಾವಾಗಲೂ. ಈ ಸರ್ತಿ ನಮಗೆ ಸಿಗಲಿಲ್ಲ, ಮೊದಲು ನಮ್ಮ ಮನೇಲಿ ಆಗ್ತಾ ಇತ್ತಲ್ಲ, ಈ ವರ್ಷ ಆಗಲಿಲ್ಲ ತರಕಾರಿ. ಇಲ್ಲದಿದ್ದರೆ ಊರಿದ್ದು ಬೆಂಡೆಕಾಯಿಯೇ ಮಾಡೋದು ನಾವು ಪುದ್ದರಿಗೆ. ಈಗ ಸಾಂಬಾರಿಗೆ ಕೂಡ ಒಂದು ಸಣ್ಣ ಪೀಸ್ ಬೆಲ್ಲ ಹಾಕಿದ್ದೇನೆ. ಸಾಂಬಾರು ಮತ್ತು ಪುಳಿ ಮುಂಚಿ ರೆಡಿ ಆಯಿತು. ಇನ್ನೊಂದು ಪಲ್ಯ ಆಗಬೇಕು, ಆಮೇಲೆ ಚಟ್ನಿ ಆಗಬೇಕು, ಮತ್ತು ಮುಳ್ಳು ಸೌತೆ ಉಂಟಲ್ಲ ಅದರದ್ದು ಕೋಸಂಬರಿ ಮಾಡ್ತೇನೆ. ಈಗ ಯಕ್ಷಿತ ಕೂಡ ಬಂದಳು. ಕೆಳಗೆ ಮನೆಯಲ್ಲಿ ಸಂಜೆ ಮಾಡ್ತಾ ಇದ್ದೇವೆ ಊಟ. ಇವತ್ತು ಮಧ್ಯಾಹ್ನ ನಮ್ಮ ಮನೆಯಲ್ಲಿ ಪುದ್ದರ್ ಊಟ, ಸಂಜೆ ನಾವು ಅಲ್ಲಿ ಕೆಳಗೆ ಹೋಗ್ತೇವೆ. ಯಕ್ಷಿತ ಬಂದೀಗ ಕೋಸಂಬರಿಗೆ ರೆಡಿ ಮಾಡ್ತಾ ಇದ್ದಾಳೆ, ಅಂದರೆ ಕಚ್ಚಂಬರಿಗೆ. ಕಚ್ಚಂಬರಿ ಆಯ್ತು, ಈಗ ಇದು ಮಾಡ್ತಾ ಇದ್ದಾರೆ ಚಟ್ನಿ. ಚಟ್ನಿಗೆ ನೋಡಿ ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ ಮೆಣಸು ಹಾಕಿದ್ದಾರೆ, ಹುಳಿ, ಆಮೇಲೆ ಇದೇ ಒಂದೆಲಗ ಸೊಪ್ಪು ನೋಡಿ, ಇದು ತುಂಬ ಹಾಕಬೇಕು. ಆಮೇಲೆ ಎರಡು ಹಿಡಿಯಷ್ಟು ತೆಂಗಿನ ತುರಿ, ಆಮೇಲೆ ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ, ಉಪ್ಪು ಇಷ್ಟು ಹಾಕಿದರೆ ಆಯಿತು.
ಚಿನ್ನು ಚಟ್ನಿ ಮಾಡ್ತಾ ಇದ್ದಾಳೆ ತಿಮರೆದ್ದು.
ಒಂದೆಲಗದ್ದು
ಹಾ, ಒಂದೆಲಗದ್ದು.
ಚಟ್ನಿ ಚಿನ್ನು ಇವತ್ತು.
ಹ್ಮ್.
ಹೇಗೆ ತಿನ್ಬಹುದಾ?
ತಿನ್ಬಹುದಾ?
ಎಂತ ಎಷ್ಟು ಚಂದಾಗಿದೆ ನೋಡಿ ಟೇಸ್ಟ್.
ಮತ್ತೆ ನಾವು ತಿಂದು ನೋಡ್ತೇವೆ ಊಟ ಮಾಡುವಾಗ.
ಎಂತ ಚಂದ ಆಗೋದು ಅದು ಮೇಕಪ್ ಮಾಡ್ಲಿಕ್ಕೆ ಅಲ್ಲ,
ಆ,
ಅದು ಟೇಸ್ಟ್
ತಿನ್ಲಿಕ್ಕೆ.
ಊಟ ಮಾಡುವಾಗ ತಿಂದು ನೋಡುವ.
ಚಂದಾಗಿದೆ. ಆಯ್ತು, ಆಮೇಲೆ ಟೇಸ್ಟ್ ಹೇಳಿ.
ಫಸ್ಟ್ ರಿಶುಗೆ ಕೊಡುವ, ಚಿನ್ನು ಮಾಡಿದ್ದು ಅಂತ.
ಹ್ಮ್.
ಅವನದು ಫೇಸ್ ಇದ್ದು ರಿಯಾಕ್ಷನ್ ಅಲ್ಲಿ ಗೊತ್ತಾಗ್ತದೆ.
ಇಲ್ಲಿ ಪಲ್ಯ ಮಾಡ್ತಾ ಇದ್ದಾರೆ.
ಮನೆಯದ್ದೇ ತರಕಾರಿ, ಬೆಂಡೆಕಾಯಿ ಎಲ್ಲ ಅಲ್ಲ.
ಹ್ಮ್, ಮಿಕ್ಸ್ ಪಲ್ಯ.
ಎಂಥದ್ದು ತೊಂಡೆ ಅಲಸಂಡೆ ಮತ್ತು ತೊಂಡೆಕಾಯಿ.
ಹಾ, ತೊಂಡೆಕಾಯಿ, ಟೊಮೆಟೊ.
ಅಡಿಗೆ ಎಲ್ಲ ಆಯಿತು. ಅಡಿಗೆ ಎಲ್ಲ ಮಾಡಿ ಆದ ನಂತರ ಎಡೆ ಇಡ್ತೇವೆ. ಮಾಡಿರುವ ಮಾಡಿರುವಂಥ ಪಲ್ಯ ಅನ್ನವನ್ನೆಲ್ಲ ಒಂದು ಪೆಟ್ ಪ್ಲೇಟಿಗೆ ಹಾಕಿ ಎಡೆ ಇಡೋದು. ಇವತ್ತಿದು ಸ್ಪೆಷಲ್ ತೊಂಡೆಕಾಯಿ ಮತ್ತು ಅಲಸಂಡೆ ಪಲ್ಯ, ಆಮೇಲೆ ನುಗ್ಗೆಕಾಯಿ, ಕೆಸುವಿನ ದಂಟು ಮತ್ತು ಹರಿವೆ ಸೊಪ್ಪಿದ ದಂಟು ಸಾಂಬಾರು, ಅಂಬಡೆ ಮತ್ತು ಬೆಂಡೆಕಾಯಿ ಗಸಿ, ಆಮೇಲೆ ಇಲ್ಲಿ ಮುಳ್ಳು ಸೌತೆಕಾಯಿದು ಕಚ್ಚಂಬರ್ ಚಟ್ನಿ, ಒಂದೆಲಗ ಸೊಪ್ಪಿದು ಚಟ್ನಿ, ಆಮೇಲೆ ಸ್ವೀಟಲ್ಲಿ ಹೆಸರುಬೇಳೆ ಮತ್ತು ಸಾಗು ಇದ್ದು ಪಾಯಸ. ಇದು ಅತ್ತೆ ಮಾಡಿದ್ದು, ಹೆಸರುಬೇಳೆ ಸಾಗು ಹಾಕಿ ಪಾಯಸ ಮಾಡಿದ್ದಾರೆ. ಪುದ್ದರ್ ಊಟ ಅಂದ್ರೇ ಹೀಗೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು ಎಲೆಯಲ್ಲಿ, ಬಾಳೆ ಎಲೆಯಲ್ಲಿ. ಹಾಗಾಗಿ ನಾವೀಗ ಮಧ್ಯಾಹ್ನ ಮೇಲೆ ಕು ಮೇಲೆ ಮನೆಯಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇದ್ದೇವೆ. ಸಂಜೆ ಕೆಳಗೆ ಮನೆಯಲ್ಲಿ ಊಟ ಇಟ್ಕೊಂಡಿದ್ದಾರೆ. ಸಂಜೆ ಕೆಳಗಡೆ ಹೋಗ್ತೇವೆ ನಾವು ಊಟ ಮಾಡಲಿಕ್ಕೆ, ಪುದ್ದರ್ ಊಟ. ನೋಡಿ, ನಮ್ಮದು ಲೀಶು ಕೂಡ ಕೂತಿದ್ದಾನೆ ಊಟಕ್ಕೆ. ಈಗ ಸಂಜೆ ಕೆಳಗೆ ಮನೆಗೆ ಬಂದಿದ್ದೆ ನೋಡಿ, ಇಲ್ಲಿ ಕೂಡ ಎಲ್ಲ ಅಡಿಗೆ ರೆಡಿ ಆಯಿತು. ಈಗ ಇಲ್ಲಿ ಎಡೆ ಇಟ್ಟಿದ್ದೇವೆ. ಇಲ್ಲಿ ಎಲೆಯಲ್ಲಿ ಎಡೆ ಇಡುದು, ಐದು ಎಲೆಯನ್ನು ಹಾಕ್ತಾರೆ ಕಾಣಬೇಕು. ಹೌದು, ಐದು ಎಲೆ ಹಾಕಿದ್ದಾರೆ. ಮಾಡಿರುವ ಐಟಮನ್ನೆಲ್ಲ ಎಲೆಯಲ್ಲಿ ಹಾಕಿ ಎಡೆ ಇಡುದು. ಇಲ್ಲಿ ಕೂಡ ಅಂಬಡೆ ಮತ್ತು ಕಂಚಳ ಗಸಿ ಮಾಡಿದರು. ಆಮೇಲೆ ಹರಿವೆ ದಂಟು ಮತ್ತು ನುಗ್ಗೆ, ಇದು ನುಗ್ಗೆ ಹಾಕಲಿಲ್ಲ, ಹರಿವೆ ದಂಟು ಮತ್ತು ಕೆಸುವಿನ ದಂಟಿದು ಸಾಂಬಾರು ಮಾಡಿದರು. ಮುಳ್ಳು ಸೌತೆದ್ದು ಕೋಸಂಬರಿ ಮತ್ತು ಒಂದೆಲಗದ್ದು ಚಟ್ನಿ ಮತ್ತು ಪಲ್ಯ, ಹೀರೆಕಾಯಿ ಪಲ್ಯ ಮಾಡಿದರು. ಚಟ್ನಿ ಇದು ಒಂದೆಲಗದ್ದು ಚಟ್ನಿ ಮತ್ತೆ ಉಂಟಲ್ಲ, ಇದು ಅಂಬಡೆ ಮತ್ತು ಅಂಬಡೆ ಮತ್ತು ಎಂತ ಹೇಳ್ತಾರೆ ಬೆಂಡೆಕಾಯಿ ಪ ಗಸಿ ಉಂಟಲ್ಲ ಅದು, ಆಮೇಲೆ ಹರಿವೆ ದಂಟು ಮತ್ತು ಕೆಸುವಿನ ದಂಟಿದು ಸಾಂಬಾರು. ಇದು ಮೂರು ಐಟಮ್ ಎಲ್ಲ ಮನೆಯಲ್ಲಿ ಕೂಡ ಇರ್ತದೆ. ಕಚ್ಚಂಬರ್ ಕೂಡ ಇರ್ತದೆ, ನಾಲ್ಕು ಐಟಮ್. ಆಮೇಲೆ ಎಕ್ಸ್ಟ್ರಾ ಬೇಕಿದ್ರೆ ನಾವು ಪಲ್ಯ ಅದೆಲ್ಲ ನಾವು ಎಕ್ಸ್ಟ್ರಾ ಮಾಡ್ಕೊಳ್ಬೋದು, ಸುಕ್ಕ ಪಲ್ಯ ಆ ರೀತಿ. ಒಂದು ಐದು ಮಾಡಬೇಕು ಅಥವಾ ಏಳು ಏಳು ಐಟಮ್ ಮಾಡಬೇಕು. ನಾವು ಐದು ಮಾಡಿದ್ದೇವೆ.
ಚೂರ ದಂಟು ಬೋಡ.
ದೊಡ್ಡಮ್ಮ ಬೈಚಿದ್ದಿ.
ರಿಷು ನಮಗೆಲ್ಲ ಊಟ ಬಡಿಸ್ತಾ ಇದ್ದಾನೆ. ಇಲ್ಲಿ ಕೂಡ ಪಾಯಸ ಮಾಡಿದರು. ಇಲ್ಲಿ ಸೇಮಿಗೆ ಪಾಯಸ ಮಾಡಿದರು, ಸಾಗು ಮತ್ತು ಸೇಮಿಗೆ ಹಾಕಿ ಪಾಯಸ ಮಾಡಿದರು. ಇವತ್ತು ಮಧ್ಯಾಹ್ನ ಮತ್ತು ರಾತ್ರಿ ಭರ್ಜರಿ ಊಟ ನಮಗೆ, ವೆಜ್ಜಲ್ಲಿ ಭರ್ಜರಿ ಊಟ.